ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಮನೆಯಿಂದ ಹೊರಗಡೆ ಬರಬೇಕಾಗಿದೆ. ಇಲ್ಲಿ ಭಾರ್ಗವಿ ಮುಖಕ್ಕೆ ಮಸಿ ಬಳಿಯೋದ್ರ ಮುಖಾಂತರ ಬೃಂದ ಜೆಪಿ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಭಾರ್ಗವಿಗೆ ಅವಮಾನ ಮಾಡ್ತಿದ್ದಾರೆ. ಮಹಾಕಾಳಿ ಮಹಾದುರ್ಗಿಯ ಎಂಟ್ರಿ ಆಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತ್ತ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ ಭಾರ್ಗವಿಯನ್ನ ಮದುವೆ ಆಗಿ ಬಂದಿದೆ. ಇಲ್ಲಿ ಭಾರ್ಗವಿ ಜೆಪಿ ಮನೆ ಸೇರಿದೆ. ನಿಜವಾಗ್ಲೂ ಭಾರ್ಗವಿ ಸೈಲೆಂಟ್ ಆಗಿಬಿಟ್ಟಿದ್ದಾಳೆ. ಇಷ್ಟು ದಿನ ರುಚಿಗೆದ್ದು ಸಿಡಿತಿದ್ದಂತಹ ಭಾರ್ಗವಿ ಜೆಪಿ ಮನೆ ಕೆಲಸ ಮಾಡಿಕೊಂಡು ಆ ಮನೆ ಕಸ ಗುಡಿಸ್ಕೊಂಡು ಇದ್ದಾಳೆ. ನಿಜವಾಗ್ಲೂ ಅವಳಿಗೆ ಅನ್ನಿಸ್ತದೆ, ಏನು ಮಾಡ್ತಿದ್ದೀನಿ ನಾನು, ಇಡೀ ಸಮಾಜವನ್ನು ಗುಡಿಸ್ಬೇಕು ಅಂತ ಅಂದ್ಕೊಂಡವಳು ಇವತ್ತು ಜೆಪಿ ಪಾಟೀಲ್ ನನ್ನ ಶತ್ರುವಿನ ಮನೆ ಗುಡಿಸ್ತದೇನಲ್ಲ ಅಂತ. ಜೊತೆಗೆ ಇಲ್ಲಿ ಇನ್ನೂ ಕೂಡ ಭಾರ್ಗವಿ ಆ ಮನೆ ಸೊಸೆ ಆಗಿದ್ದಾಳೆ ಅಂತಕ್ಕಂಥ ವಿಷಯ ಅವರ ತಂದೆ ತಾಯಿಗೆ ಗೊತ್ತಿಲ್ಲ. ಈ ಕಡೆ ಬೃಂದ ಕಾಲ್ ಮಾಡಿದಾಗಲೂ ಕೂಡ ಅಲ್ಲಿ ಅಮ್ಮ, ನನ್ನ ಮಗಳಿಗೆ ನಿನ್ನಿಂದ ತೊಂದರೆ ಆಗದೆ ಇದ್ರೆ ಸಾಕು, ನನ್ನ ಮಗಳಿಗೆ ತೊಂದರೆ ಕೊಡಬೇಡ ಅಂತ ಹೇಳ್ತಾರೆ. ಇಲ್ಲಿ ಬೃಂದ ಕೂಡ ತೊಂದರೆ ಕೊಡೋದಿಲ್ಲ ಅಂತಾನೆ ಹೇಳ್ತಾರೆ. ಜೊತೆಗೆ ನಿಮಗೆ ಸಹಾಯ ಬೇಕಿದ್ರೆ ಕೇಳಿ, ಕೈ ಚಾಚಿದವ್ರಿಗೆ ಇಲ್ಲ ಅಂತ ಹೇಳುವುದಿಲ್ಲ, ಕೊಡ್ತೀನಿ ಅಂದಾಗ ಇಲ್ಲಿ ಸ್ವಾಭಿಮಾನಿಗಳಾಗಿರ್ತಕ್ಕಂಥ ಅಪ್ಪ ಅಮ್ಮ ಬೃಂದ ಎಂಥವಳು ಅಂತ ಗೊತ್ತಿರೋದ್ರಿಂದ ನಾವು ಹಸ್ಕೊಂಡ್ಬೇಕಾದ್ರೆ ಸತ್ತೋಗ್ಬಿಡ್ತೀವಿ, ಆದರೆ ನಿನ್ನ ಹತ್ರ ಅಂತೂ ಯಾವುದೇ ಕಾರಣಕ್ಕೂ ಕೈ ಚಾಚೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಬೇಕು ಅಂತಾನೆ ಕಾಲ್ ಮಾಡಿ ಅಪ್ಪ ಅಮ್ಮನನ್ನು ಅವಮಾನಗೊಳಿಸ್ತಾಳೆ ಬೃಂದ. ಜೊತೆಗೆ ನಾನು ನನ್ನ ತಂಗಿ ಭಾರ್ಗವಿ ವಿಷಯಕ್ಕೆ ತಂಟೆಗೆ ಹೋಗೋದಿಲ್ಲ ನೀವು ಹೇಳ್ದಾಗೆ, ಆದರೆ ನನ್ನ ಓರ್ಗಿತ್ತಿ ಭಾರ್ಗವಿನ ನೆಮ್ಮದಿಯಾಗಿ ಬದುಕೋದಕ್ಕೆ ಬಿಡುವುದಿಲ್ಲ ಅಂತ. ಜೊತೆಗೆ ಇಲ್ಲಿ ಅರ್ಜುನ್ ಕೂಡ ತುಂಬ ಅಂದರೆ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಯಾಕಂದರೆ ಭಾರ್ಗವಿ ಇವತ್ತು ಈ ಮನೆಯಲ್ಲಿ ಸಂಕಷ್ಟ ಪಡ್ತಿದ್ದಾರೆ, ಅಪ್ಪ ಅಮ್ಮನಿಂದ ದೂರ ಆಗಿದ್ದಾರೆ, ಈ ಮನೆಗೆ ಬಂದು ಕಷ್ಟಪಡ್ತಿದ್ದಾರೆ ಅಂದರೆ ಅದಕ್ಕೆಲ್ಲ ನಾನೇ ಕಾರಣ ಅಂತ. ಯಾಕಂದರೆ ಪ್ರೀತಿಯಿಂದ ನೋಡ್ಕೋಬೇಕು ಅಂತ ಭಾರ್ಗವಿನ ಮದುವೆಯಾಗಿ ಕರ್ಕೊಂಡು ಬಂದೆ, ಆದರೆ ಇಲ್ಲಿ ನಿಜವಾಗ್ಲೂ ಭಾರ್ಗವಿಯವರು ತುಂಬ ನೋವನ್ನು ಅನುಭವಿಸ್ತಿದ್ದಾರೆ. ನಿಜವಾಗ್ಲೂ ಎಲ್ಲದಕ್ಕೂ ಕೂಡ ಕಾರಣ ನಾನೇ ಆಗ್ಬಿಟ್ಟಿದ್ದೀನಿ ಅಂತ ಹೇಳಿ ಅರ್ಜುನ್ ಪೇಚಾಡ್ತಿದ್ದಾರೆ. ಅಲ್ಲಿಗೆ ಬೃಂದ ಬಂದಿದ್ದೆ, ನೋಡು ಅರ್ಜುನ್, ನೀನು ನಿಜವಾಗ್ಲೂ ಭಾರ್ಗವಿನ ಚೆನ್ನಾಗಿ ಇಟ್ಕೋಬೇಕು ಅಂದರೆ ಭಾರ್ಗವಿ ಅವರ ತಂದೆ ತಾಯಿಯನ್ನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾಳೆ. ಭಾರ್ಗವಿ ಇಲ್ಲಿಗೆ ಬಂದಿರೋದ್ರಿಂದ ಅವ್ರ ತಂದೆ ತಾಯಿಗೆ ಊಟ ಮಾಡೋದಕ್ಕೂ ಕಷ್ಟ ಆಗಿರ್ಬೋದು. ಹಾಗಾಗಿ ನೀನು ಅವರನ್ನು ಹೋಗಿ ವಿಚಾರಿಸು, ಅಳಿನಾಗಿ ನೀನು ಮಾಡಬೇಕಾಗಿರೋ ಕರ್ತವ್ಯವನ್ನು ಮಾಡು ಅಂದಾಗ ಖಂಡಿತ ಅದಕ್ಕೆ ನೀವು ಹೇಳ್ತಿರೋದು ಕರೆಕ್ಟ್ ಆಗಿದೆ. ಆ ಮನೆ ಮಗ ಆಗಿ ನಾನು ಏನು ಮಾಡಬೇಕು ಅದು ಖಂಡಿತ ಹೋಗಿ ಈಗಲೇ ಮಾಡ್ತೀನಿ. ಆದರೂ ಕೂಡ ನೀವು ರಿಯಲಿ ಗ್ರೇಟ್. ಅದಕ್ಕೆ ಮನೇಲಿ ಯಾರು ಕೂಡ ನಮ್ಮ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಆದರೆ ನೀವು ನಮ್ಮ ಬಗ್ಗೆ ಎಲ್ಲರ ಬಗ್ಗೆ ಕೂಡ ತಲೆ ಕೆಡಿಸ್ಕೊತೀರಾ ನಿಜವಾಗ್ಲೂ ಅಂತ ಹೇಳಿ ಬೃಂದಾ ಬಗ್ಗೆ ಇಲ್ಲಿಟ್ಟು ಮಾತನಾಡ್ತಾರೆ, ಒಂದು ಎತ್ತರದ ಸ್ಥಾನದಲ್ಲಿಟ್ಟು ಮಾತಾಡ್ತಾರೆ ಅರ್ಜುನ್. ಪಾಪ ಗೊತ್ತಿಲ್ಲ ಇಲ್ಲಿ ಬೃಂದಾನೇ ಭಾರ್ಗವಿಗೆ ಕಾಟ ಕೊಡ್ತಿರುವ ಅಕ್ಕ ಅಂತಕ್ಕಂಥದ್ದು ಅರ್ಜುನ್ಗೆ. ಇಲ್ಲಿ ಬೃಂದ ಅರ್ಜುನನ್ನ ಅವರ ಮನೆ ಕಳ್ಸಿದ್ರೆ, ಅಂದರೆ ಭಾರ್ಗವಿ ಮನೆ ಕಳ್ಸಿದ್ರೆ ಅರ್ಜುನಿಗೆ ಅವಮಾನ ಆಗಬೇಕು ಅಂತ. ಯಾಕಂದರೆ ಜಸ್ಟ್ ಫೋನ್ ಕಾಲಲ್ಲೇ ನನಗೆ ಇಷ್ಟು ಅವಮಾನ ಮಂಗಳಾರತಿ ಮಾಡಿದ್ದಾರೆ, ಇನ್ನೇನಾದರೂ ಅರ್ಜುನಲ್ಲಿ ಹೋಗಿ ಹೆಲ್ಪ್ ಮಾಡ್ತೀನಿ ಅಂದರೆ ದೊಡ್ಡ ಮಹಾಮಂಗಳಾರತಿ ಮಾಡಿ ಅವಮಾನ ಮಾಡಿ ಕಳಿಸ್ತಾರೆ ಅಂತ ಹೇಳಿ ಬೃಂದ ಯೋಚನೆ ಮಾಡಿದ್ದೆ ಅರ್ಜುನನ್ನ ಅವರ ಅತ್ತೆ ಮಾವನ ಮನೆಗೆ ಹೋಗುವ ಹಾಗೆ ಮಾಡ್ತಾರೆ. ಈ ಕಡೆ ಜೆ.ಪಿ ಪಾಟೀಲ್ ಮನೆ ಸೊಸೆ ಆಗಿದ್ದಾಳೆ ಭಾರ್ಗವಿ ಅಂತಕ್ಕಂಥ ವಿಶ್ವ ರವೀಂದ್ರ ಅವ್ರಿಗೆ ಗೊತ್ತಿಲ್ಲ ಅನ್ನೋ ವಿಷಯ ಶಕುಂತಲ ಅವ್ರಿಗೆ ಗೊತ್ತಾದಾಗ ಭಾರ್ಗವಿಗೆ ಒಂದು ಮಾತನ್ನ ಹೇಳ್ತಾರೆ, ಖಂಡಿತ ರವೀಂದ್ರಗೆ ಜೆ.ಪಿ ಪಾಟೀಲ್ ಮನೆ ಸೊಸೆ ನೀನಾಗಿದ್ಯಾ ಅನ್ನೋದನ್ನ ಅರ್ಗಿಸ್ಕೊಳ್ಳೋದಕ್ಕೂ ಕಷ್ಟ ಆಗ್ಬಹುದು, ಆದ್ರೆ ಖಂಡಿತವಾಗ್ಲೂ ನೀನು ಅವನ ನಂಬಿಕೆನ ಹುಸಿಗೊಳಿಸಬಾರ್ದು, ನೀನು ಅವನ ನಂಬಿಕೆಯನ್ನ ನಿಜ ಮಾಡಬೇಕು. ಯಾಕಂದ್ರೆ ನಿನ್ನ ಅಪ್ಪ ನಿನ್ನನ್ನು ನಂಬ್ಕೊಂಡಿದ್ದಾರೆ, ಖಂಡಿತವಾಗ್ಲೂ ಕೂಡ ಸಂಧ್ಯಾ ಸಾವಿಗೆ ನನ್ನ ಮಗಳು ನ್ಯಾಯ ಕೊಟ್ಟೆ ಕೊಡಿಸ್ತಾಳೆ ಅಂತ ಹೇಳಿ ಇಲ್ಲಿ ರವೀಂದ್ರ ಅನ್ಕೊಂಡಿದ್ದಾನೆ. ಖಂಡಿತ ನೀನು ಅವನ ನಂಬಿಕೆನ ನಿಜ ಮಾಡಬೇಕು, ಜೊತೆಗೆ ಜೆಪಿ ಗರ್ವ ಭಂಗಗೊಳಿಸ್ಬೇಕು ಅಂತ ಹೇಳಿ ಶಕುಂತಲ್ ಅವರು ಹೇಳ್ತಿದ್ದಾರೆ. ಈ ಕಡೆ ಭಾರ್ಗವಿ ಕೂಡ ಹೌದು, ನಾನು ನನ್ನ ತಂದೆಯ ಮಾತನ್ನ ಉಳಿಸ್ಕೋಬೇಕಾಗಿದೆ, ನನ್ನ ತಂದೆ ನಂಬಿಕೆನ ಉಳಿಸ್ಕೊಳ್ದೆ ಈಗ ನಾನು ಈ ಮನೆಗೆ ಬಂದೆ, ಈ ಮನೇಲೂ ನನಗೆ ಸ್ಥಾನ ಇಲ್ಲ, ಆ ಮನೇಲೂ ಪ್ರೀತಿ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ಹಾಗಂದ ಮಾತ್ರಕ್ಕೆ ನಾನು ಸುಮ್ಮನೆ ಕೂರುವುದಲ್ಲ, ಖಂಡಿತವಾಗ್ಲೂ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಲೇಬೇಕು ಅಂತ ಭಾರ್ಗವಿ ಡಿಸೈಡ್ ಮಾಡ್ಕೋತಾಳೆ. ಜೊತೆಗೆ ಇಲ್ಲಿ ಸಂಧ್ಯಾ ಸತ್ತೋಗಿರೋದ್ರಿಂದ ಆ ಜಾಗಕ್ಕೆ ಬೇರೆ ಕೆಲಸದವರು ಬರ್ತಿದ್ದಾರೆ, ಅದೇ ಕಾರಣಕ್ಕೆ ಆ ಕಬೋರ್ಡನ್ನು ಕ್ಲೀನ್ ಮಾಡಬೇಕು ಅಂತ ಸಾಕ್ಷಿ ಹೇಳಿದಾಗ ಭಾರ್ಗವಿ ಆ ಕಬೋರ್ಡನ್ನು ಕ್ಲೀನ್ ಮಾಡಲಿಕ್ಕೆ ಅಂತ ಹೋಗ್ತಾರೆ. ಕ್ಲೀನ್ ಮಾಡೋಕೆ ಹೋದಾಗ ಅಲ್ಲಿ ಸಂಧ್ಯಾ ಬಟ್ಟೆಗಳನ್ನೆಲ್ಲನೂ ಕೂಡ ನೋಡಿದ ಎಮೋಷ್ನಲ್ ಆಗ್ತಾರೆ ಭಾರ್ಗವಿ. ಜೊತೆಗೆ ಅಲ್ಲಿ ಒಂದು ಲೆಟರ್ ಕೂಡ ಇರತ್ತೆ, ಅದನ್ನ ಆಕೆ ತನ್ನ ತಾಯಿಗೆ ಬರೆದಿರ್ತಾಳೆ ಅಲ್ಲಿ ಭಾರ್ಗವಿ ಬಗ್ಗೆ, ಜೊತೆಗೆ ಅವಳಿಗೆ ಆಗ್ತಿರುವ ಅನ್ಯಾಯ, ಈ ಮನೇಲಿರ್ತಕ್ಕಂಥ ನಡವಳಿಕೆಗಳು ಎಲ್ಲದರ ಬಗ್ಗೆ ಬರೆದಿರ್ತಾಳೆ. ಖಂಡಿತ ನೀನೇನು ಯೋಚನೆ ಮಾಡಬೇಡ, ನನಗೆ ಭಾರ್ಗವಿ ಅಕ್ಕ ನ್ಯಾಯ ಕೊಟ್ಟೆ ಕೊಡಿಸ್ತಾರೆ ಅನ್ನೋ ಒಂದಷ್ಟು ಮಾತುಗಳು ನಿಜವಾಗ್ಲೂ ಭಾರ್ಗವಿ ಮನಸ್ಸನ್ನ ಕದಲಿಸ್ಬಿಡುತ್ತೆ. ಯಾಕಂದ್ರೆ ಇವತ್ತು ನಾನು ಸಂಧ್ಯಾ ಸಾವಿಗೆ ಕಾರಣ ಆದವರ ಮನೆಯಲ್ಲೇ ಸೊಸೆಯಾಗಿ ಎಂಟ್ರಿ ಕೊಟ್ಟಿದ್ದೀನಿ, ಜೊತೆಗೆ ನಿಜವಾಗ್ಲೂ ಈ ಮನೆಯಲ್ಲಿ ಇರ್ತಕ್ಕಂಥದ್ರಲ್ಲಿ ಜೆ.ಪಿ ಪಾಟೀಲ್ ಮಾತ್ರ ಅಲ್ಲ, ಯಾರೂ ಕೂಡ ಒಳ್ಳೆಯವರಲ್ಲ, ಎಲ್ಲರೂ ಕೂಡ ಕೆಟ್ಟವರೇನೆ, ಎಲ್ಲರೂ ರಾಕ್ಷಸರೇನೆ ಅಂತ ಹೇಳಿ ಭಾರ್ಗವಿ ಡಿಸೈಡ್ ಮಾಡ್ತಿದ್ದಾಳೆ. ಜೊತೆಗೆ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕಾಗಿರೋ ನಾನು ಈ ಮನೇಲಿ ಕೆಲಸದವಳಾಗಿ ಬಿದ್ದಿದ್ದೇನಲ್ಲ, ನಿಜವಾಗ್ಲೂ ನಾನು ಈ ರೀತಿ ಇರೋದು ಎಷ್ಟು ಸರಿ ಇಲ್ಲ. ಖಂಡಿತ ಸಂಧ್ಯಾ ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ಲು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಇರೋದಕ್ಕೆ ಸಾಧ್ಯನೇ ಇಲ್ಲ, ಇನ್ನು ಮುಂದೆ ನಾನು ಬದಲಾಗಬೇಕಾಗಿದೆ, ಮೊದಲಿನ ಭಾರ್ಗವಿ ಆಗಬೇಕು ಅಂತ ಹೇಳಿ ಭಾರ್ಗವಿ ಡಿಸೈಡ್ ಮಾಡ್ಕೋತಾಳೆ. ಜೊತೆಗೆ ಇಲ್ಲಿ ಸಂಧ್ಯಾ ಸಾವಿಗೆ ಖಂಡಿತ ನ್ಯಾಯ ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳಿ ಶಪಥ ಮಾಡ್ತಾಳೆ. ಆತ ಕಡೆ ಶಕುಂತಲ ಅವರು ಕೂಡ ಭಾರ್ಗವಿಗೆ ವಿಶ್ವಾಸವನ್ನ ಕೊಟ್ಟಿದ್ದಾರೆ, ನೀನು ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು, ಈ ಮನೇಲೆ ಇದ್ಕೊಂಡು ಜೆಪಿ ವಿರುದ್ಧವಾಗಿ ಹೋರಾಡಿ ಅವನಿಗೆ ಸರಿಯಾಗಿ ಉತ್ತರ ಕೊಡಬೇಕು, ನಾನು ನಿನ್ನ ಜೊತೆ ಯಾವತ್ತಿಗೂ ಕೂಡ ಇರ್ತೀನಿ ಅಂತ ಹೇಳಿದ್ದಾರೆ. ಆ ಕಡೆ ಅರ್ಜುನ್ ಕೂಡ ಯಾವತ್ತಿಗೂ ಕೂಡ ಭಾರ್ಗವಿ ಪರವಾಗಿಲ್ಲ. ಆ ಕಡೆ ಭಾರ್ಗವಿ ತಂದೆ ತಾಯಿ ತುಂಬ ಕಷ್ಟದಲ್ಲಿದ್ದಾರೆ, ತನ್ನ ಮಗಳಿಗೆ ಭಾರ ಆಗಬಾರ್ದು, ಈಗಲೇ ತನ್ನ ಮಗಳು ಅಳದಿಲ್ದಿರೋ ದುಡ್ಡನ್ನು ಕೂಡ ನಮಗೆ ಖರ್ಚು ಮಾಡಿ ಸುಳ್ಳು ಹೇಳಿ ರೇಷನ್ ಕಳ್ಸಿದಾಳೆ, ಮತ್ತು ಅವಳಿಗೆ ಕಷ್ಟ ಆಗೋದು ಬೇಡ ಅಂತ ರವೀಂದ್ರ ಅವರು ಯೋಚನೆ ಮಾಡಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಸೆಕ್ಯೂರಿಟಿ ಕೆಲಸಕ್ಕೆ ಸೇರ್ಕೊಂಡಿದ್ದಾರೆ. ಅದು ಖಂಡಿತವಾಗ್ಲೂ ಅವರ ಹೆಂಡತಿಗೆ ಇಷ್ಟ ಆಗೋದಿಲ್ಲ, ಕೆಲಸಕ್ಕೆ ಹೋಗಲೇಬೇಡಿ ನಾನೇ ಹೋಗ್ತೀನಿ ಅಂದಾಗ ಬೇಡ, ಇಷ್ಟು ದಿನ ಮಗಳನ್ನ ದುಡಿಸ್ಕೊಂಡು ಕೂತು ತಿಂದ ಅಂತ ಜನ ಹೇಳ್ತಿದ್ರು, ಇನ್ನು ಮುಂದೆ ಹೆಂಡತಿನ ದುಡಿಸಿ ಕೂತು ತಿಂತಿದ್ದಾನೆ ಅನ್ನೋ ಹೆಸರನ್ನ ತರಬೇಡ ಅನ್ನೋ ಪುನಃ ದಯವಿಟ್ಟು ಒಪ್ಕೋ ಅಂತ ಪರ್ಮಿಷನ್ ತಗೋತಾರೆ. ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸವನ್ನ ಮಾಡ್ತಿದ್ದಾರೆ ರವೀಂದ್ರ ಭಟ್ಕರ್. ಇದೆಲ್ಲದಕ್ಕೂ ಕೂಡ ಉತ್ತರವಾಗಿ ಇಲ್ಲಿ ಭಾರ್ಗವಿ ಸಿಡಿದೇಳ್ಬೇಕಾಗಿದೆ. ಜೆ.ಪಿ ಪಾಟೀಲ್ಗೆ ಉತ್ತರವನ್ನ ಕೊಡಬೇಕಾಗಿದೆ. ಅವಳ ತಂದೆಗೆ ಮತ್ತೆ ಸಂಧ್ಯಾಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನಿಜವಾಗ್ಲೂ ನ್ಯಾಯ ಸಲ್ಲಿಸಬೇಕು ಅಂದರೆ ಖಂಡಿತ ಭಾರ್ಗವಿ ರೆಬಲ್ ಆಗಬೇಕಾಗಿದೆ. ಅದೇ ರೀತಿಯಾಗಿ ಕೊನೆಗೂ ಇಲ್ಲಿ ಸೈಲೆಂಟ್ ಸೈಲೆಂಟ್ ಆಗಿದ್ದ ಭಾರ್ಗವಿ ವೈಲೆಂಟ್ ಆಗೋದ್ರ ಮುಖಾಂತರ ಇಲ್ಲಿ ಸಾಕ್ಷಿ ನಿರ್ಮಲಾಗೆ ಟಕ್ಕರ್ ಕೊಟ್ಟು ಅತ್ತೆ ಅನ್ನೋದನ್ನು ಕೂಡ ನೋಡ್ದೆ ಸರಿಯಾಗಿ ಬೆಂಡತ್ತಿ ಬೆವರಳಿಸಿ ಚಳಿ ಬಿಡಿಸ್ತಿದ್ದಾರೆ. ನಿಜವಾಗ್ಲೂ ಭಾರ್ಗವಿ ಅವತಾರಕ್ಕೆ ಅವರಿಬ್ರು ಕೂಡ ಬೆಚ್ಚಿ ಬೀಳ್ತಿದ್ದಾರೆ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಜೆ.ಪಿ ಪಾಟೀಲ್ ಆಫೀಸ್ ರೂಮಲ್ಲೇ ಸಂಧ್ಯಾ ಫೋಟೋವನ್ನ ದೊಡ್ಡದಾಗಿ ಹಾಕಿದಾಳೆ ಭಾರ್ಗವಿ. ಇದರಿಂದ ಬೃಂದ, ಜೆಪಿ ಇಬ್ರು ಕೂಡ ಸಿಡಿದೇಳ್ತಿದ್ದಾರೆ. ಬಟ್ ಭಾರ್ಗವಿ ಮುಂದೆ ಅವರಿಬ್ಬರ ಆಟ ಕೂಡ ನಡೀತಿಲ್ಲ. ಜೊತೆಗೆ ವಿಜಯದಶಮಿ ನವರಾತ್ರಿ ಹಬ್ಬ ಆಗಿರೋದ್ರಿಂದ ಬೊಂಬೆ ಕೂರಿಸಿದ್ದಾರೆ ಮನೆಯಲ್ಲಿ. ಆ ಒಂದು ಮನೆಗೆ ಸಾಕಷ್ಟು ರೀತಿಯ ಮುತ್ತೈದೆಯರು ಮನೆಗೆ ಬಂದಿದ್ದಾರೆ. ಮನೆಗೆ ಬಂದಿದ್ದಂಥ ಮುತ್ತೈದೆಯರು ಎಲ್ಲರೂ ಕೂಡ ಬೃಂದ ಕಡೆಯವರೇ ಆಗಿರುವುದರಿಂದ ಮನೆಗೆ ಬರ್ತಿದ್ದಾಗೆ ಭಾರ್ಗವಿ ಮುಖಕ್ಕೆ ಮಸಿ ಬಳಿತಿದ್ದಾರೆ. ಮಸಿ ಬಳಿಯೋದ್ರ ಮುಖಾಂತರ ನೀನೇ ಸಂಧ್ಯಾನ ಸಾಯಿಸಿದ್ದು ಅಂತ ಹೇಳಿ ಅವಮಾನವನ್ನ ಮಾಡ್ತಾರೆ. ನಿಜವಾಗ್ಲೂ ಭಾರ್ಗವಿ ಕುಸ್ತು ಹೋಗ್ತಾಳೆ. ಈ ಕಡೆ ಮನೆಯಿಂದ ಆಚೆ ಹೋಗ್ಬೇಕಾಗತ್ತೆ. ಕೊನೆಗೂ ಮನೆಗೆ ಇಂದ ಆಚೆ ಹೋದಂತ ಭಾರ್ಗವಿ ಜೊತೆಯಾಗಿ ಅರ್ಜುನ್ ಕೂಡ ನಿಂತ್ಕೋತಾರೆ ಆ ಮಳೆಯಲ್ಲಿ. ನಿಜವಾಗ್ಲೂ ಭಾರ್ಗವಿ ಮುಖಕ್ಕೆ ಹಾಕಿದಂತ ಮಸಿ ಕೂಡ ಅಳಸಿ ಹೋಗುತ್ತೆ. ಜೊತೆಗೆ ಭಾರ್ಗವಿಗೆ ನಿಜವಾಗ್ಲೂ ಧೈರ್ಯ ತುಂಬುವುದಕ್ಕೆ, ದುಷ್ಟರ ಸಂಹಾರಕ್ಕೆ ಮಹಾಕಾಳಿಯಾಗಿ ಮಹಾಕಾಳಿ ಎಂಟ್ರಿ ಕೊಟ್ಟಿದ್ದೆ. ಭಾರ್ಗವಿಗೆ ಧೈರ್ಯವನ್ನ ಹೇಳೋದ್ರ ಮುಖಾಂತರ ಭಾರ್ಗವಿ ಜೊತೆಯಾಗಿ ನಿಂತು ಇಲ್ಲಿ ಜೆಪಿ ಮತ್ತೆ ಬೃಂದಾಗೆ ಉತ್ತರ ಕೊಟ್ಟು ಅವರನ್ನ ಸದೆ ಬಡಿಸೋದಕ್ಕೆ ಮಹಾಕಾಳಿ ಬಂದದ್ದ ಇಲ್ಲಿ ಭಾರ್ಗವಿಗೆ ಸಾಥ್ ಕೊಡ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ? ಕೊನೆಗೂ ಇಲ್ಲಿ ಭಾರ್ಗವಿ ಜೆಪಿ ಮತ್ತೆ ಬೃಂದಾಗೆ ಟಕ್ಕರ್ ಕೊಟ್ಟು ಉತ್ತರ ಕೊಡೋದಕ್ಕೆ ಸಿದ್ಧವಾಗಿದ್ದಾಳೆ. ಮನೆಯಲ್ಲೇ ಇಲ್ಲಿ ಮಾವನ ವಿರುದ್ಧವಾಗಿ ಕೋರ್ಟನ್ನ ಧರಿಸಿದರು ಮುಖಾಂತರ ಕೋರ್ಟ್ಗೆ ಹೋಗೋದಕ್ಕೆ ಸಿದ್ಧವಾಗಿದ್ರೆ ಇಲ್ಲಿ ಜೆಪಿ ಅದನ್ನ ತಡೆಯೋದಕ್ಕೆ ಸಿದ್ಧವಾಗಿದ್ದಾರೆ. ಬಟ್ ಇಲ್ಲಿ ಅರ್ಜುನ್ ಅಪ್ಪನ ವಿರುದ್ಧವಾಗಿ ಹೆಂಡತಿ ಭಾರ್ಗವಿಗೆ ಸಾಥ್ ಕೊಡೋದ್ರ ಮುಖಾಂತರ ಹೆಂಡತಿ ಪರ ಬ್ಯಾಟಿಂಗ್ ಮಾಡಿ ಇಲ್ಲಿ ಜೆ.ಪಿ ಪಾಟೀಲ್ನನ್ನ ಮಣ್ಣು ಮುಗಿಸಿ ಜೆ.ಪಿ ಪಾಟೀಲನ್ನ ಸೋಲ್ಸೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.